ಮಂಕಿಯ ಶ್ರೀ ಮಂಜುನಾಥ ಸ್ಪೋರ್ಟ್ಸ್ ಕ್ಲಬ್ ಆಶ್ರಯದಲ್ಲಿ ಶ್ರೀ ಮಂಜುನಾಥ ರಾಮಕ್ಷತ್ರಿಯ ಮಹಿಳಾ ಸಂಘದ ಉದ್ಘಾಟನಾ ಸಮಾರಂಭ ಏಪ್ರಿಲ್ 29ರಂದು ಮಂಗಳವಾರ ಮಂಕಿಯ ಗುರುಮಠ ಮೈದಾನದಲ್ಲಿ ನಡೆಯಲಿದೆ. ಉದ್ಘಾಟನಾ ಸಮಾರಂಭಕ್ಕೆ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಮಂಕಾಳ್ ವೈದ್ಯ ಮತ್ತು ಸಚಿವರ ಪುತ್ರಿ ಬೀನಾ ವೈದ್ಯ ಆಗಮಿಸಲಿದ್ದಾರೆ. ರಾಮಕ್ಷತ್ರಿಯ ಸಮಾಜದ ಮಹಿಳೆಯರನ್ನು ಸಮಾಜದ ಮುಖ್ಯವಾಹಿನಿಯಲ್ಲಿ ಸ್ವಾವಲಂಬಿಗಳನ್ನಾಗಿಸುವ ಹಾಗೂ ಸಂಘಟನಾತ್ಮಕವಾಗಿ ಗುರುತಿಸಿಕೊಳ್ಳುವ ನಿಟ್ಟಿನಲ್ಲಿ ಮಂಕಿಯ ಶ್ರೀ ಮಂಜುನಾಥ ಸ್ಪೋರ್ಟ್ಸ್ ಕ್ಲಬ್ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಶ್ರೀ ಮಂಜುನಾಥ ರಾಮಕ್ಷತ್ರಿಯ ಮಹಿಳಾ ಸಂಘದ ಉದ್ಘಾಟನೆಯ ನಿಮಿತ್ತ ಸಂಜೆ 6 ಗಂಟೆಗೆ ಮಂಕಿಯ ಗುರುಮಠ ಮೈದಾನದಲ್ಲಿ ಸಾಂಸ್ಕೃತಿಕ ಹಬ್ಬ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಪ್ರಖ್ಯಾತ ಟಿವಿ ಕಲಾವಿದರು, ರಿಯಾಲಿಟಿ ಶೋನ ಕಲಾವಿದರು ಆಗಮಿಸಲಿದ್ದಾರೆ. ಹಳ್ಳಿ ಹೈದ ಗಿಲ್ಲಿ ನಟ, ಕಾಮಿಡಿ ಕಿಲಾಡಿ ಜಗ್ಗಪ್ಪ, ಸುಷ್ಮಿತಾ ಜೋಡಿ ಹಾಸ್ಯರಸದೌತಣ ಉಣಬಡಿಸಲಿದೆ.
ಎಲ್ರಿಗೂ ನಮಸ್ಕಾರ, ನಾನು ಸುಷ್ಮಿತಾ.
ನಾನ್ ಜಗಪ್ಪ.
ಶ್ರೀ ಮಂಜುನಾಥ ಸ್ಪೋರ್ಟ್ಸ್ ಕ್ಲಬ್ ಮಂಕಿ ಇವರ ಅಡಿಯಲ್ಲಿ ಮಂಜುನಾಥ ರಾಮಕ್ಷತ್ರಿಯ ಮಹಿಳಾ ಮಂಡಳಿಯ ಉದ್ಘಾಟನಾ ಸಮಾರಂಭಕ್ಕೆ
Honnavara ತಾಲೂಕಿನ ಮಂಕಿಪುರಕ್ಕೆ ನಾವು ಬರ್ತಾ ಇದೀವಿ 29ನೇ ತಾರೀಕು ಇದೇ ತಿಂಗಳು. ನಿಮ್ಮನ್ನೆಲ್ಲ ನಗ್ಸೋದಿಕ್ಕೆ ಕಾಮಿಡಿ ಕಿಲಾಡಿಗಳು ಹಾಗೂ ಗಿಚ್ಚಿ ಗಿಲಿ ಗಿಲಿ ಖ್ಯಾತಿಯ ಹಲವಾರು ಕಲಾವಿದರುಗಳು ಬರ್ತಾ ಇದೀವಿ. ನೀವು ಬನ್ನಿ, ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ.
ಹಾಗೆ 1ರಿಂದ 8ನೇ ತರಗತಿ ಒಳಗಿನ ವಿದ್ಯಾರ್ಥಿಗಳಿಗೆ ಡ್ಯಾನ್ಸ್ ಸ್ಪರ್ಧೆಯನ್ನು ಆಯೋಜಿಸಲಾಗಿದ್ದು, ಪ್ರಥಮ ಸ್ಥಾನ ಪಡೆದವರಿಗೆ ಟ್ರೋಫಿ ಜೊತೆಗೆ 5001 ರೂಪಾಯಿ ನಗದು ಬಹುಮಾನ, ದ್ವಿತೀಯ ಸ್ಥಾನ ಪಡೆದವರಿಗೆ ಟ್ರೋಫಿ ಜೊತೆಗೆ 3001 ರೂಪಾಯಿ ನಗದು ಬಹುಮಾನ ಮತ್ತು ತೃತೀಯ ಸ್ಥಾನ ಪಡೆದವರಿಗೆ 2001 ರೂಪಾಯಿ ಬಹುಮಾನ ಘೋಷಿಸಲಾಗಿದೆ. ಇನ್ನು ಕನ್ನಡ ಕೋಗಿಲೆ ಸೀಸನ್ನ ದಿವ್ಯಾ ರಾಮಚಂದ್ರ, ಬಿಗ್ ಬಾಸ್ ಖ್ಯಾತಿಯ ರವಿ ಮೂರೂರು, ದರ್ಶನ್ ಆರ್ಯನ್ ರಸಮಂಜರಿ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡ ಕೋಗಿಲೆ ಸೀಸನ್ 2 ಖ್ಯಾತಿಯ ಹಾಗೂ ಹಿನ್ನೆಲೆ ಗಾಯಕಿ ದಿವ್ಯಾ ರಾಮಚಂದ್ರ. ಈ ಒಂದು ವಿಡಿಯೋ ಬೈಟ್ ಮಾಡ್ತಾರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಶ್ರೀ ಮಂಜುನಾಥ ಸ್ಪೋರ್ಟ್ಸ್ ಕ್ಲಬ್ ಮಂಕಿಯವರ ನೇತೃತ್ವದಲ್ಲಿ ಶ್ರೀ ಮಂಜುನಾಥ ರಾಮಕ್ಷತ್ರಿಯ ಮಹಿಳಾ ಸಂಘದ ಉದ್ಘಾಟನೆ ಕಾರ್ಯಕ್ರಮ ಇದೆ. 29ನೇ ತಾರೀಕು ಆಯೋಜನೆ ಆಗಿದೆ. ಸೊ ಈ ಒಂದು ಕಾರ್ಯಕ್ರಮದ ನಿಮಿತ್ತ ಅದ್ದೂರಿ ರಸಮಂಜರಿ ಕಾರ್ಯಕ್ರಮ ಕೂಡ ಇದೆ. ಸೊ ಈ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ, ಹಾಗೆ ನನ್ನ ಜೊತೆ ಬೇರೆ ಬೇರೆ ಸೆಲೆಬ್ರಿಟಿ ಸಿಂಗರ್ಸ್ ಇರ್ತಾರೆ. ಸೊ ಎಲ್ಲರೂ ಮಿಸ್ ಮಾಡದೆ ಬನ್ನಿ, ಸಿಗೋಣ. Thank you.
ಬೆಳಕಿನ ಕವಿತೆ ಬೆರಗಿಗೆ ಸೋತೆ ಬೆಳದಿಂಗಳೇ ಮೆರವಣಿಗೆ. ನಮಸ್ಕಾರ, ನಾನು ನಿಮ್ಮ Ravi Murur. Shri Manjunatha sports club Manki ಇವರ ವತಿಯಿಂದ ಶ್ರೀ ಮಂಜುನಾಥ ಶ್ರೀ ರಾಮಕ್ಷತ್ರಿಯ ಮಹಿಳಾ ಸಂಘದ ಉದ್ಘಾಟನೆಯ ಅಂಗವಾಗಿ ದಿನಾಂಕ 29/4/2025ರಂದು ಅದ್ದೂರಿ ಸಾಂಸ್ಕೃತಿಕ ಹಬ್ಬಕ್ಕೆ ಚಾಲನೆ ನೀಡಲಿದ್ದಾರೆ. ಈ ಅದ್ದೂರಿ ಸಾಂಸ್ಕೃತಿಕ ಹಬ್ಬಕ್ಕೆ ನಾನು ಬರ್ತಾ ಇದ್ದೀನಿ. ನೀವೆಲ್ಲರೂ ಬನ್ನಿ, ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ದರ್ಶನ್ ನಾರಾಯಣ್ ಮಾತಾಡ್ತಾ ಇದ್ದೀನಿ. ಸೊ ಇದೇ ತಿಂಗಳ 29ನೇ ತಾರೀಕು Honnavara ತಾಲೂಕಿನ ಮಂಕಿಪುರದಲ್ಲಿ ನಡೆಯುತ್ತಿರುವ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ ಪರ್ಫಾರ್ಮ್ ಮಾಡೋದಕ್ಕೆ. ಸೊ ದಯವಿಟ್ಟು ಎಲ್ಲರೂ ಬನ್ನಿ, ಸೇರೋಣ, ಮಜಾ ಮಾಡೋಣ, ಕುಣಿಯೋಣ. Thank you.
Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಿರೂಪಕ ಯೋಗೇಶ್ ಮಿರ್ಜಾನ್. ಇದೇ ಬರುವಂತ ದಿನಾಂಕ 29/4/2025ರಂದು ಮಂಕಿಯ ಗುರುಮಠದ ಮೈದಾನದಲ್ಲಿ ಶ್ರೀ ಮಂಜುನಾಥ ಸ್ಪೋರ್ಟ್ಸ್ ಕ್ಲಬ್ ಮಂಕಿ ಇದರ ಅಡಿಯಲ್ಲಿ ನೂತನವಾಗಿ ಉದ್ಘಾಟನೆಗೊಳ್ತಾ ಇರತಕ್ಕಂಥ ಶ್ರೀ ಮಂಜುನಾಥ ಶ್ರೀ ರಾಮಕ್ಷತ್ರಿಯ ಮಹಿಳಾ ಸಂಘದ ಉದ್ಘಾಟನಾ ಸಮಾರಂಭದ ಪ್ರಯುಕ್ತವಾಗಿ ಮಂಕಿ ಸಾಂಸ್ಕೃತಿಕ ಹಬ್ಬ 2025 ಬಹಳ ಅದ್ದೂರಿಯಾಗಿ ಸಾಗಿ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಖ್ಯಾತನಾಮ ಕಲಾವಿದರು, ಅದರ ಜೊತೆಗೆ ಟಿವಿ ರಿಯಾಲಿಟಿ ಶೋನ ಕಲಾವಿದರು ಕೂಡ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಸಂಪೂರ್ಣ ನಿರೂಪಣೆಯ ಜವಾಬ್ದಾರಿಯನ್ನು ಹೊತ್ತು ನಾನು ಕೂಡ ನಿಮ್ಮವರಿಗೆ ಬರ್ತಾ ಇದ್ದೀನಿ. ನಾವು ನೀವು ಎಲ್ಲರೂ ಸೇರಿ ಈ ಒಂದು ಸುಂದರವಾದಂತಹ ಕಾರ್ಯಕ್ರಮವನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡೋಣ. Thank you.
ಒಟ್ನಲ್ಲಿ ಏಪ್ರಿಲ್ 29ರಂದು ಮಂಕಿ ಸಮಸ್ತ ರಾಮಕ್ಷತ್ರಿಯ ಸಮಾಜ ಬಾಂಧವರ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆಯಾಗಲಿದೆ. ಹಾಗೆ ಅದ್ದೂರಿ ಸಾಂಸ್ಕೃತಿಕ ಹಬ್ಬವನ್ನು ಹಮ್ಮಿಕೊಳ್ಳುವ ಮೂಲಕ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲಿದೆ. Nudisiri news desk, Honnavar.